ಶುದ್ಧ ವಾತಾವರಣ, ಪರಿಸರ ಇರಬೇಕೆಂದರೆ ಪ್ರತಿಯೊಬ್ಬರೂ ಗಿಡಗಳನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ಹೊಂದಬೇಕೆಂದು ಕುಮಟಾ ಜೆಎಂಎಫ್ಸಿ ನ್ಯಾಯಾಲಯದ ಕಿರಿಯ ಸಿವಿಲ್ ನ್ಯಾಯಾಧೀಶರಾದ ವರ್ಷಶ್ರೀ ಕರೆ ನೀಡಿದರು. ಕುಮಟಾ ಪುರಸಭೆ, ತಾಲೂಕು ಕಾನೂನು ಸೇವಾ ಇಲಾಖೆ ಮತ್ತು ಅರಣ್ಯ ಇಲಾಖೆಯ ಸಹಕಾರದಲ್ಲಿ ಪಟ್ಟಣದ ಕಿತ್ತೂರು ಚೆನ್ನಮ್ಮ ಉದ್ಯಾನವನದಲ್ಲಿ ಹಮ್ಮಿಕೊಂಡ ವನಮಹೋತ್ಸವ ಕಾರ್ಯಕ್ರಮದಲ್ಲಿ ಕುಮಟಾದ ಜೆಎಂಎಫ್ಸಿ ನ್ಯಾಯಾಲಯದ ಕಿರಿಯ ಸಿವಿಲ್ ನ್ಯಾಯಾಧೀಶರಾದ ವರ್ಷಶ್ರೀ ಅವರು ಗಿಡ ನೆಟ್ಟು ಮಾತನಾಡಿದರು. ಈ ಉದ್ಯಾನವನ ಸ್ವಚ್ಛವಾಗಿರಬೇಕಾದರೆ ದಿನನಿತ್ಯ ಇಲ್ಲಿನ ಕಸಗಳನ್ನು ಆಯ್ದು ಶುಚಿಯಾಗಿಡಬೇಕು, ಗಿಡಗಳನ್ನು ಬೆಳೆಸಬೇಕು. ಇದು ಕೇವಲ ಉದ್ಯಾನಕ್ಕೆ ಮಾತ್ರ ಸೀಮಿತವಾಗಿರದೆ ನಮ್ಮ ಸುತ್ತಲಿನ ಪರಿಸರವನ್ನ ಸ್ವಚ್ಛವಾಗಿಡುವ ಜೊತೆಗೆ ಪ್ರತಿಯೊಬ್ಬರೂ ಗಿಡಗಳನ್ನು ಬೆಳೆಸುವ ಕಾಯಕದಲ್ಲಿ ಪ್ರತಿನಿತ್ಯ ಸ್ವಲ್ಪ ಸಮಯ ಕಳೆದರೆ ಖಂಡಿತ ನಮ್ಮ ಪರಿಸರ ವೃದ್ಧಿಯಾಗುತ್ತದೆ ಎಂದರು.
ಈಗ ನಾವಿಲ್ಲಿ ಇವತ್ತು ಗಿಡ ನೆಟ್ಟು ಹೋದ್ರೆ ಈ ಪಾರ್ಕ್ ಅನ್ನು ಯಾರು ನಿರ್ವಹಿಸ್ತಿದ್ದಾರೋ ಅವರಲ್ಲಿ ಒಂದು ಕಳಕಳಿಯ ವಿನಂತಿ ಏನು ಅಂತ ಹೇಳಿದ್ರೆ, ನಾವಿವತ್ತು ನಟ್ಟು ಹೋದ ಗಿಡಕ್ಕೆ ನಾಳೆ ನೀರು ಹಾಕಿ ಅದನ್ನು ಬೆಳೆಸುವ ಹಾಗೆ ಮಾಡಿ ಅಂತ ಹೇಳ್ತಾ ಇದ್ದೀವಿ. ನಾವು ಈ ದಿನದ ಸದುದ್ದೇಶ ಆಗ್ಬೇಕಾದ್ರೆ ನಾವಿವತ್ತು ನಟ್ಟ ಗಿಡಕ್ಕೆ ನೀರು ಹಾಕಿ ಆ ಗಿಡ ನಾಳೆ ದೊಡ್ಡದಾದಾಗ ನಾಳೆ ಆ ಗಿಡದಿಂದ ನಮ್ಗೆ ಏನು ಆಕ್ಸಿಜನ್ ಸಿಗ್ತದೆ, ಅದರದೆಲ್ಲ ಕೊರತೆ ಏನಿದೆ ಈಗ ಅದನ್ನೆಲ್ಲ ನೀಗಿಸ್ಬೇಕಾದ್ರೆ ಮುಖ್ಯವಾಗಿ ನಾವು ನಾವು ಪಾರ್ಕಿಗೆ.
ಕಾರ್ಯಕ್ರಮದಲ್ಲಿ ಆರ್ಎಫ್ಒ ಪ್ರವೀಣ್ ನಾಯಕ್, ಕುಮಟಾ ಪುರಸಭೆ ಅಧ್ಯಕ್ಷೆ ಸುಮತಿ ಭಟ್, ಉಪಾಧ್ಯಕ್ಷರಾದ ಮಹೇಶ್ ನಾಯ್ಕ್, ಚೇರ್ಮನ್ರಾದ ಸೂರ್ಯಕಾಂತ್ ಗೌಡ, ಮುಖ್ಯಾಧಿಕಾರಿ ವಿದ್ಯಾಧರ್ ಕಲಾದರಗಿ, ಪುರಸಭೆ ಸದಸ್ಯರು, ಸಿಬ್ಬಂದಿ, ವಕೀಲರು ಇತರರು ಉಪಸ್ಥಿತರಿದ್ದರು. Canara plus news, Kumta.